ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to my YouTube channel. ಯಾರೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಇದು ಒಂದು ವಾರದ ಹಿಂದಿನ ವಿಡಿಯೋ. ಹಬ್ಬ ಇರೋದ್ರಿಂದ ವೀಡಿಯೋಸ್ ಹಾಕೋಕ್ಕೆ ಆಗಲಿಲ್ಲ. ಇದು ಮಂಡೇ ವಿಡಿಯೋ. ನನಗೂ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಹುಷಾರು ತಪ್ಪಿಟ್ಟಿದೆ. ಆದ್ದರಿಂದ ಟಿಫನ್ ತಿಂದು ಟ್ಯಾಬ್ಲೆಟ್ ತೊಗೊಂಡು ಮಲಗ್ಬಿಟ್ಟಿದ್ದೆ. ನಮ್ಮ ಮನೆಯವ್ರು ಮಲಗಬೇಡ ಬಾ ಅಂತೇಳಿ ತೋಟದೊಳಗಡೆ ಹೋಗಿ ಬರೋಣ ಅಂತೇಳಿ ಕರ್ಕೊಂಡೋದ್ರು. ಹಾಗೆ ಹೆಂಗೂ ತೋಟದೊಳಗಡೆ ಹೋಗಿದ್ನಲ್ಲ ಅಂತೇಳಿ ಮಳೆ ಹುಯ್ದಿತ್ತು, ಸೊಪ್ಪಿರುತ್ತೆ ಅಂತೇಳಿ ಸೊಪ್ಪೆಲ್ಲ ಕಿತ್ಕೊಂಡು ಸಾಂಬಾರು ಮಾಡೋಣ ಸಂಜೆಗೆ ಅಂತೇಳಿ. ಹಾಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಯ್ತು. ನಾಳೆಯಿಂದ ಹಬ್ಬ ಸ್ಟಾರ್ಟು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನು ತೊಳೆದು ಎಲ್ಲ ರೆಡಿ ಮಾಡಿ ಇಡಬೇಕಾಯಿತು. ಆದ್ದರಿಂದ ಸೊಪ್ಪೆಲ್ಲ ಕಿತ್ಕೊಂಡು ಹಾಗೆ ನಮ್ಮ ಮನೆಯವರು ಸಪೋಟ ಹಣ್ಣಿದ್ದು ಸಪೋಟ ಎಲ್ಲ ಕಿತ್ಕೊಂಡು ಹೋಗೋಣ ಅಂತೇಳಿ ತೋಟದೊಳಗಡೆ ಕರ್ಕೊಂಡು ಹೋದ್ರು.
ಬೇಡವಾ?
ಏನ್ ಡೈರೆಕ್ಟರ್ ತರ ಹಾಕೊಬಿಟ್ಟಿದ್ಯಾ ಬಿಡು.
ಓ
ಇಲ್ಲಿ ಇಲ್ಲ ಐತಲ್ಲಮ್ಮ ಸಪೋಟ ಗಿಡ.
ಹಂಗೈತಿ. ನಿಮ್ಮ ಅಪ್ಪ ಎಲ್ಲ ಹೋಯ್ತಾರಲ್ಲ ಕಿತ್ಕೊಂಡು ಅಂದ್ರೆ ಎಲ್ಲಿ ಪಪ್ಪಾಯ ಬಿಟ್ಟೈತೆ, ಎಲ್ಲ ಕಿತ್ಕೊಬಿಟ್ಟು ಏನು ಮಾಡೋಣ?
ಎಲ್ಲ ಕಿತ್ಕೊಬಿಡು. ಮತ್ತೊಂದ್ ಬಕೆಟ್ ತಂದಿದ್ಯಲ್ಲ, ನಾನ್ ಕಿತ್ಕೊಡ್ತೀನಿ.
ಸರಿ
ಏನ್ ದಪ್ಪ ನೋಡು, ಈ ದಪ್ಪ ಎಲ್ಲ ಬಿಟ್ಬಿಟ್ಟು ನೀವು
ಕೆಳಗಡೆ ಇಡು
ಅಮ್ಮ ಇದು
ಎಲ್ಲ
ತೆನೆ ಸಣ್ಣ ಕೀಳ್ಬೇಡ,
ತುಂಬ ಸಣ್ಣದು ಬಿಡ್ಬೇಡ. ನೋಡಿ ಫ್ರೆಂಡ್ಸ್,
ಎಷ್ಟ್ ದಪ್ಪದ ಹೇಳು?
ನಾನು ಕೇಳ್ತೀನಿ ಸುಮ್ಮನೆ.
ಸಪೋಟ ಕಿತ್ಕೊಳ್ಳೋಣ ಅಂತ
ಇಷ್ಟ್ ದಪ್ಪದ?
ಬೇಡ ಬೇಡ, ನೋಡಿ ಇಷ್ಟು ದಪ್ಪ ಇರ್ಬೇಕು.
ಬಂದಿದ್ದೀವಿ. ಇದು ಹಣ್ಣಾಗಂಗೈತಲ್ಲ, ಹಾಲು ಇಲ್ಲ, ಹಾಲು ಬಂದಿಲ್ಲ. ಹಣ್ಣಾಗೋದು ಹೆಂಗ್ ಹೆಂಗ್ ಗೊತ್ತಾಗುತ್ತೆ ಅಂದರೆ ಕಿತ್ತ ತಕ್ಷಣ ಕಿತ್ತ ತಕ್ಷಣ ಹಾಲು ಬರಲ್ಲ.
ಎಷ್ಟು ತಪ್ಪು ಹೊಡಿಕ್ ಹೋಯ್ತದೆ. ಸೈಡ್ ಬಾ.
ಅದಕ್ಕೆ ಅದು ಇನ್ನೊಂದೆರಡು ದಿನದಲ್ಲಿ ಹಣ್ಣಾಯ್ತದೆ ಅಂತ ಗೊತ್ತಾಯ್ತದೆ ನಮಗೆ.
ಏ
ನನ್ನ ಮಗಳು ನೋಡ್ಕೊತ ಅಲ್ಲಾಡ್ತಾಳೆ, ಹಣ್ಣನ್ನೇ ಆಡ್ಕೊತಾಳೆ. ಹಾಕ್ರಿ ಅದ್ರೊಳಗಡೆ.
ಹೊಡೆದೋತದೆ ಹೆಸರು ಹಿಡಿದು ಹಾಕು.
ಏ ಸೊಪ್ಪು ಕಿತ್ಕೊಳ ಅಂತ ನಾನು ಬಂದ್ರೆ ನನ್ಗೊಳ್ಳೆ ಕೆಲಸ ಕೊಡ್ತೀರ.
ಇಲ್ಲ ಐತ್ ನೋಡಪ್ಪ.
ಅಯ್ಯ ನಿನ್ನ
ಅಪ್ಪ ಅಲ್ಲಿ ಅಲ್ಲಿ
ಇಲ್ಲ ನೋಡಿ ಗಾಯ್ಸ್, ಎಷ್ಟು ದಪ್ಪ ಹಣ್ಣು. ಹಣ್ಣು ಆಗೈತೆ ಇಲ್ಲ ರೀ, ನಾಳೆ ಆಯ್ತದೆ.
ಹಣ್ಣಾಗೈತೆ ಎಲ್ಲ ಮಡಗಾಯ್ತು, ಸಾಯಂಕಾಲ ತಿನ್ನಿ ಒಂದು.
ನಮ್ಮಮ್ಮನ ನಮ್ಮ ತಮ್ಮ ನಮ್ಮಮ್ಮನ ತಲೆ ಎಷ್ಟಪ್ಪ ಐತೆ,
ಹಾಂ, ಅಷ್ಟಪ್ಪ ಇಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪ ಐತೆ ಅಂತ
ನಮ್ಮಮ್ಮನ ಬಾಯಿ ಎಷ್ಟಪ್ಪ ಐತೆ.
ನೋಡಿ. ಅಪ್ಪ ಮಗಳು ಸಪೋಟ ಕೀಳ್ತವ್ರೆ. ಎಲ್ಲೈತಮ್ಮ?
ಅಲ್ಲಿ.
ತಗ ಕ್ಯಾಚ್ ಹಿಡಿ. ಅವ್ವ ನಿಜ ಹಣ್ಣಾಯ್ತಾ? ಹಾಗೆ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆಸೋ ತುಂಬ ಲೇಟಾಗಿತ್ತು. ಹಾಗೆ ದೇವ್ರ ಮನೆ ರೆಡಿ ಮಾಡಿಕೊಂಡು ಮಧ್ಯಾಹ್ನ ಸೊಪ್ಪು ಕಿತ್ಕೊಂಡ್ಬಂದಿದ್ನಲ್ಲ, ಅದೇ ಸೊಪ್ಪಲ್ಲೇ ಮೊಸರು ಮಾಡಿ ಅನ್ನ ಮುದ್ದೆ ಎಲ್ಲ ಮಾಡಿಕೊಂಡು ದೇವ್ರ ಮನೆ ರೆಡಿ ಮಾಡ್ಕೊತಿದ್ದೆ. ಕಳಸ ಏನು ಇಟ್ಟಿರಲಿಲ್ಲ, ಇನ್ನು ನಾಳೆ ಮಂಗಳವಾರ ಹಬ್ಬ ಅಲ್ವಾ, ನಾಳೆ ಮಾಡ್ಕೊಳ್ಳೋಣ ಬೆಳಗ್ಗೆ ಎದ್ದೆ ಅಷ್ಟೊತ್ತಿಗೆ ಅಂತೇಳಿ ಹಾಗೆ ಇಟ್ಬಿಟ್ಟು ಊಟ ಎಲ್ಲ ಮಾಡಿ ಮೇಲೆ ಬಂದ್ವಿ. ನನ್ನ ಮಗಳು ವೀಡಿಯೋ ಮಾಡ್ತಿದ್ದಾಳೆ. ಇದು ಊರಿಂದ ಈಚೆ, ನಾನು ನಾವಿರೋದು ಊರಿಂದ ಈಚೆ. ಊರೊಳಗಡೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಇವತ್ತು ಈ ವರ್ಷ ತುಂಬ ಚೆನ್ನಾಗಾಯಿತು ಹಬ್ಬ, ನನಗೆ ತುಂಬ ಇಷ್ಟ ಆಯಿತು. ನಾಳೆಯಿಂದ ಇನ್ನು ಹಬ್ಬದ ವೀಡಿಯೋಸ್ ಬರುತ್ತೆ. ಹಾಗೆ ನನ್ನ ಮಗಳನ್ನ ಊಟ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದು ಮಲಗಿದ್ದೆ. ನನ್ನ ಮಗಳು ಅಮ್ಮ ಮೆಹಂದಿ ಬಿಡ್ತೀನಿ ಅಂತೇಳಿ ಮೆಹಂದಿ ಬಿಡಿಸ್ತಿದ್ದಾಳೆ. ಈ ಮೆಹಂದಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.